ಪರಿಶಿಷ್ಟರ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರುವ ಅನುದಾನವನ್ನು ಪಂಚ ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿರುವ ನಿರ್ಧಾರವನ್ನು ಖಂಡಿಸಿ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಆಗಸ್ಟ್ ಹದಿಮೂರು ಮತ್ತು ಹದಿನಾಲ್ಕರಂದು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆ ದಿನ ಕಪ್ಪು ಪಟ್ಟಿ ಧರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇವೆ ಎಂದು ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕೆಪಿ ವೆಂಕಟೇಶ್ ಹೇಳಿದರು.
ಮೊನ್ನೆ ಸ್ಥಳೀಯ ಶಾಸಕರು ನಮ್ಮ ಅಂಬೇಡ್ಕರ್ ಭವನ ಅಲ್ಲಿ ಫುಲ್ ಅವ್ಯವಸ್ಥೆ ಆಗಿದೆ, ಅದನ್ನೇ ಅವರು ಎರಡು ಕೋಟಿ ಕೊಟ್ಟು ನವೀಕರಣ ಮಾಡಿ ಅದನ್ನು ಚೆನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಭಾವನೆ ಮಾತನ್ನು ನಮ್ಮ ಸಮಾಜದ ಪ್ರಮುಖರ ಜೊತೆ ಮಾತುಕತೆ ಮಾಡಿದ್ದಾರೆ. ಬಹುಶಃ ನಾವು ಒತ್ತಾಯ ಮಾಡೋದೇನಂತಂದರೆ, ಆ ಎರಡು ಕೋಟಿ ಬದಲಿಗೆ ಅದ್ರ ಜೊತೆಗೆ ನಾವು ಅವ್ರು ಎರಡು ಕೋಟಿ ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಆ ಎರಡು ಕೋಟಿ ಜೊತೆಗೆ ನಮ್ಮ ಸಿ ಟಿ ರವಿಯಣ್ಣನವರು ಒಂಬತ್ತು ಕೋಟಿ ಅನುದಾನವನ್ನು ಮಂಜೂರು ಮಾಡಿಸಿದ್ರು. ಆ ಮಂಜೂರಾತಿ ಕಾಪಿನೂ ಕೂಡ ನಾನು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಎಲ್ರಿಗೂ ಒಂದೊಂದು ಕಾಪಿಯನ್ನು ಕೊಟ್ಟಿದ್ದೇವೆ, ಯಾವ ಯಾವ ಡೇಟ್ನಲ್ಲಿ ಅದು ಮಂಜೂರಾಯಿತು ಅಂತ. ಸ್ಥಳೀಯ ಶಾಸಕರ ಸರ್ಕಾರ ಇದೆ, ಶಾಸಕರಿದ್ದಾರೆ. ಆ ಒಂಬತ್ತು ಕೋಟಿ ಜೊತೆಗೆ ಇನ್ನೊಂದು ಹತ್ತು ಕೋಟಿ ತಂದು ಒಂದು ಒಳ್ಳೆಯ ಮಾಧುರ್ಯಾದಂಥ ಅಂಬೇಡ್ಕರ್ ಭವನ ಭವನವನ್ನು ನಿರ್ಮಾಣ ಮಾಡಿ ನಿರ್ಮಾಣ ಮಾಡಿ ಈ ಸಮಾಜಕ್ಕೆ ಅರ್ಪಣೆ ಮಾಡಿ. ತುಂಬ ಬಡವರು ಇದ್ದಾರೆ, ಕಡು ಬಡವರು ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಅವರೆಲ್ಲ ಒಂದು ಅದ್ಧೂರಿಯಾಗಿ ಖುಷಿ ಖುಷಿಯಾಗಿ ಆ ಭವನದಲ್ಲಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಂತಾರೆ. ಅದ್ರ ಕಡೆಗೆ ಗಮನ ಹರಿಸಿ. ನೀವು ಹಳೆ ಭವನಕ್ಕೆ ನವೀಕರಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀರಿ. ಆ ಮುದುಕಿಗೆ ಸೀರೆ ಉಡ್ಸಿದ್ರೆ ಅದು ಯಾವತ್ತಿದ್ರೂ ಆ ಆ ಹೊಸ ಅಂಬೇಡ್ಕರ್ ಭವನ ಲಕ್ಷಣ ಅದರಲ್ಲಿ ಬರಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಅದ್ರ ಜೊತೆಗೆ ಅದು ಇಡೀ ಕ್ಷೇತ್ರಕ್ಕೆ ನಲವತ್ತೆಂಟು ಅಂಬೇಡ್ಕರ್ ಭವನನ ಭವನವನ್ನು ಸಿ ಟಿ ರವಿಯಣ್ಣನವರು ಏಳೂವರೆ ಕೋಟಿ ಮಂಜೂರು ಮಾಡಿಸಿದ್ರು. ಅದರಲ್ಲಿ ಇಪ್ಪತ್ತ ಏಳು ಅಂಬೇಡ್ಕರ್ ಭವನಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣವನ್ನು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಅಮೌಂಟ್ ಬಂದಿದೆ. ಅದು ಕೆಲಸ ಪ್ರಾರಂಭ ಆಗಿಲ್ಲ, ಅದು ಕೆಲಸ ಎಲ್ಲೂ ಪ್ರಾರಂಭ ಆಗಿಲ್ಲ, ಅದು ಕೂಡ ಹಂಗೆ ಕುಂಠಿತವಾಗಿದೆ. ಹಾಗಾಗಿ ಅದನ್ನು ಕೂಡ ಮಂಜೂರು ಮಾಡಬೇಕು, ಕೆಲಸ ಪ್ರಾರಂಭ ಮಾಡ್ಬೇಕಂತೇಳಿ ತಮ್ಮ ಮೂಲಕ ನಾವು ಅದನ್ನು ವಿನಂತಿ ಮಾಡ್ತೇವೆ. ಏನು ನಮ್ಮ ಸಮಾಜದವರು ಇಷ್ಟೊತ್ತಿಗೆ ಎಸ್ ಸಿ ಎಸ್ ಟಿ ನಿಗಮದಲ್ಲಿ ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ನ ಅವರು ಆಯ್ಕೆ ಸಮಿತಿನಲ್ಲಿ ಆಯ್ಕೆ ಆಗಿ ಇಷ್ಟೊತ್ತಿಗೆ ಅವ್ರವ್ರ ಬ್ಯಾಂಕಿಗೆ ಅಕೌಂಟಿಗೆ ಸಬ್ಸಿಡಿ ಹೋಗ್ಬೇಕಾಯ್ತು, ಸವಲತ್ತು ಇಷ್ಟೊತ್ತಿಗೆ ಪಡಿಬೇಕಾಗಿತ್ತು. ಬಹುಶಃ ಇನ್ನೂ ಕಾಲ್ಪರೆ ಮಾಡಿಲ್ಲ. ಈ ರಾಜ್ಯ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು, ಇದುವರೆಗೂ ಈ ವರ್ಷ ಬಹಳ ನೆಗ್ಲಿಜೆನ್ಸಿ ಮಾಡಿದೆ. ಬೇರೆ ಬೇರೆ ನಿಗಮಕ್ಕೆಲ್ಲರೂ ಕರೆದಾಗಿದೆ, ನಮ್ಮ ನಿಗಮ ಕರೆದಿಲ್ಲ. ಬಡವರು ಎಲ್ಲ ಹೋಗ್ಬೇಕು, ಸವಲತ್ತು ಎಲ್ಲ ಹೋಗ್ಬೇಕು, ಕೂಲಿ ಕಾರ್ಮಿಕರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂದ್ಕೊಂಡಿರ್ತಾರೆ, ಅವ್ರೆಲ್ಲ ಹೋಗ್ಬೇಕು.
ಹಾಗಾಗಿ ಬಡವರಿಗೆ, ಅದು ಈ ಸಮಾಜಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಭಾರಿ ತೊಂದರೆ ಆಗ್ತದೆ. ಅವರ ಎಲ್ಲ ಯೋಜನೆಗಳು ಕುಂಠಿತವಾಗ್ತದೆ, ಎಲ್ಲ ಯೋಜನೆಗಳು ಕುಂಠಿತವಾಗ್ತದೆ. ಮತ್ತು ಇದೇ ಸರ್ಕಾರ ಸರ್ಕಾರ ಬಂದು ಎರಡೂವರೆ ವರ್ಷಕ್ಕೆ ಮೂರು ಬಾರಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಣ ತೆಗೆದಿದೆ, ಮೂವತ್ತೊಂಬತ್ತು ಸಾವಿರ ಕೋಟಿಯ. ಯಾಕೆ ತೆಗೀತು? ಯಾವ ಉದ್ದೇಶಕ್ಕೆ ತೆಗೀತು? ನಾವು ಗ್ಯಾರಂಟಿಗೆ ತೆಗೆದೀವಿ ಅಂತಕ್ಕಂಥ ಮಾತನ್ನ ಸಿದ್ದರಾಮಯ್ಯನವ್ರು ಕೊಡ್ತಾರೆ, ಹೇಳ್ತಾರೆ, ಸಂಬಂಧಪಟ್ಟ ಸಚಿವರು ಹೇಳ್ತಾರೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಅಂಬೇಡ್ಕರ್ ಭವನ ನವೀಕರಣಕ್ಕೆ ಎರಡು ಕೋಟಿ ರು ನೀಡುವುದಾಗಿ ಹೇಳಿದ್ದಾರೆ. ಅದು ಸ್ವಾಗತಾರ್ಹ. ಇದರ ಹಿಂದೆ ಸಿ ಟಿ ರವಿಯವರು ಒಂಬತ್ತು ಕೋಟಿ ರು ಅನುದಾನ ಮಂಜೂರು ಮಾಡಿಸಿದ್ದಾರೆ. ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಇದರ ಜೊತೆ ಇನ್ನೂ ಹತ್ತು ಕೋಟಿ ಅನುದಾನ ತಂದು ಜಿಲ್ಲೆಯಲ್ಲಿ ಒಂದು ಮಾದರಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈ ಮೂವತ್ತೊಂಬತ್ತು ಸಾವಿರ ಕೋಟಿಗೆ ನಮ್ಮ ಹಕ್ಕು, ಬಾಬಾ ಸಾಹೇಬರು ನಮಗೆ ಹೇಳ್ಕೊಟ್ಟಿರೋದು, ನಮ್ಮ ಹಕ್ಕು ನಮಗೆ ಸಿಗಲಿಲ್ಲ ಅಂತಂದರೆ ನಾವು ಅದನ್ನು ಹೋರಾಟದ ಮೂಲಕ ಪಡ್ಕೋಬೇಕು ಅಂತ. ಅದಕ್ಕೆ ಹದಿಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಆಜಾದ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೇವೆ. ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಇದೆ. ನಮ್ಮ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ನಮಗೆ ನಮಗೆಲ್ರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕಿದ್ರೂ ಕೂಡ ಈ ದಲಿತ ಸಮಾಜ ಸ್ವಾತಂತ್ರ್ಯ ಸಿಕ್ಕಿದ್ರು ಸ್ವಾತಂತ್ರ್ಯ ಸಿಗದಿಲ್ಲದ ರೀತಿಯಲ್ಲಿ ನಮಗಾಗಿದೆ, ಆ ನೋವಾಗಿದೆ. ಯಾಕಪ್ಪ ಆಗಿದೆ ಅಂತಂದರೆ ಈ ಮೂವತ್ತೊಂಬತ್ತು ಸಾವಿರ ಕೋಟಿ ತೆಗೆದ್ರ ಮೂಲಕ. ಅದಕ್ಕೋಸ್ಕರನೇ ಅವತ್ತು ಕಪ್ಪು ಪಟ್ಟಿಯನ್ನು ಧರಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೇವೆ. ಹಾಗೆ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ನಮ್ಮಕ್ಕು ನಮಗೆ ಸಿಗಲಿಲ್ಲ ಅಂತಂದರೆ ಅದನ್ನು ಹೋರಾಟದ ಮೂಲಕ ಪಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಹೋರಾಟಕ್ಕೆ ಇಳಿತಿದ್ದೇವೆ. ಯಾರು ನಮ್ಮ ಈ ಪ್ರತಿಭಟನೆಗೆ ಕೈ ಜೋಡಿಸ್ಬೇಕಂತಕ್ಕಂಥ ಸಂಘಟನೆಯವರೆಲ್ಲ ಇದ್ದಾರೆ, ದಯಮಾಡಿ ಎಲ್ಲರೂ ನೀವು ನಮ್ಮೊಟ್ಟಿಗೆ ಬರಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಸೀತಾರಾಮ್ ಭರಣ್ಯ, ಕೃಷ್ಣಮೂರ್ತಿ, ರೇವನಾಥ್, ಕೇಶವ ಉಪಸ್ಥಿತರಿದ್ದರು.